ಕುಜ ದೋಷ, ಸರ್ಪದೋಷ ಯಾವುದು ಇಲ್ಲ. ಮೂಲ ನಕ್ಷತ್ರ ಸರಿ ಇಲ್ಲ, ಆಶ್ಲೇಷ ಸರಿ ಇಲ್ಲ, ಜ್ಯೇಷ್ಠ ಸರಿ ಇಲ್ಲ, ವಿಶಾಖ ಸರಿ ಇಲ್ಲ ಅಂತ ಹೇಳ್ಕೊಂಡು ತಿರುಗ್ತಾ ಇದ್ದಾರಲ್ಲ,
ಹ್ಮ್. ಹೌದು.
ಅವರು ಇದ್ದಿದ್ದೂ ಭಯೋತ್ಪಾದಕರು.
ಹಾ ಹಾ.
ನಮ್ಮ ಹಿಂದೂಗಳಲ್ಲಿ ಭಯೋತ್ಪಾದಕರು ಅಂದ್ರೆ ಯಾರು ಗೊತ್ತಾ? These are all.
ಹಿಂದೂಗಳೇ. ಹಾ.
ಅರ್ಥ ಆಯ್ತಲ್ಲ? ಅವರೇ ಮೊದಲನೆಯ ಭಯೋತ್ಪಾದಕರು.
ಹ್ಮ್.
ಅರ್ಥ ಆಯ್ತಲ್ಲ?
ಸರಿ.
ಈ ರೀತಿ ಒಂದು ತರ ಭಯೋತ್ಪಾದನೆ ಆದ್ರೆ, ಆ ರೀತಿ ಇನ್ನೊಂದು ದೊಡ್ಡ ಭಯೋತ್ಪಾದಕರಿದ್ದಾರೆ.
ಹ್ಮ್. ಹಾ.
ಅದಕ್ಕೋಸ್ಕರ ವೀಕ್ಷಕರೇ, ನಿಮಗೂ ಕೂಡ ಎಚ್ಚರಿಕೆ. ಆ ಉತ್ತಮವಾದಂತ ನಕ್ಷತ್ರಗಳನ್ನ ಏನಕ್ಕೆ ನಮ್ಗೆ ದೂರ ಮಾಡ್ತಾ ಇದ್ದಾರೆ ಅಂದ್ರೆ, ನಮ್ಮ ಧರ್ಮವನ್ನ ಹಾಳು ಮಾಡೋಕೆ, ನಮ್ಮ ಸನಾತನ ಧರ್ಮಕ್ಕೆ ಮಸಿ ಬಳಿಯಕ್ಕೆ, ನಮ್ಮ ಹಿಂದೂಗಳನ್ನ ಒಡೆಯೋಕೆ, ಕಿತ್ತಾಡ್ಲಿ ಸಾಯ್ಲಿ ಅನ್ನುವಂಥ ಉದ್ದೇಶಕ್ಕೋಸ್ಕರ ಈ ತರ ಉತ್ತಮವಾದಂತ ನಕ್ಷತ್ರಗಳಿಗೆ ಮಸಿ ಬಳಿತಾ ಇದ್ದಾರೆ. ಒಬ್ರು ಹೇಳ್ತಾ ಇದ್ದಾರೆ ಸರ್, ನಕ್ಷತ್ರ ಆತರ ಬಂದ್ರೆ ಸುಮ್ನೆ ಯಾಕೆ ತಲೆ ಕೆಡ್ಸ್ಕೊಂತೀರಾ, ಡೇಟ್ ಚೇಂಜ್ ಮಾಡ್ಬಿಡ್ರಿ ಅಂತ ಹೇಳ್ತಾರೆ ಒಬ್ಬ ಜ್ಯೋತಿಷಿ.
ಹಾ ಹಾ.
ಇನ್ನೆಂತೆಂತ ಜ್ಯೋತಿಷಿಗಳಿದ್ದಾರೆ ಸರ್.
ಅದೇ ಅದೇ.
ನಾನೆಲ್ಲ ಟ್ರೀಟ್ಮೆಂಟ್ ಕೊಟ್ಟಾಗಿದೆ ಅವ್ರಿಗೆ, ಟ್ರೀಟ್ಮೆಂಟ್ ಸರಿಯಾಗೇ ಕೊಟ್ಟಿದ್ದೀನಿ, ಅದ್ರಲ್ಲಿ ಏನು ಎರಡು ಮಾತೇ ಇಲ್ಲ.
ಹಾ ಹಾ.
ಇನ್ ಜನ್ಮದಲ್ಲಿ ಅವರು ಆ ರೀತಿ ಯಾರಿಗೂ ಹೇಳಲ್ಲ. ಓಕೆ, ಹಂಗೆಲ್ಲ ಮಾಡಿದ್ದೀವಿ.
ಹ್ಮ್.
ನಮ್ಮ ಟೀಮ್ ವರ್ಕ್ ಚೆನ್ನಾಗಿದೆ, ನಮ್ಮ ಶಿಷ್ಯ ವರ್ಗದವರು ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಾ ಇದ್ದಾರೆ. ಸೊ ಈ ತರ ಎಲ್ಲ ಮಾಡ್ತಾ ಇದ್ದೀವಿ. ಇದು ಒಂಥರ ನಮ್ದು ಅಭಿಯಾನ ಇದು. ನಾವು ಜನಕ್ಕೆ ಒಳ್ಳೇದಾಗ್ಲಿ ಅನ್ನುವಂತ ಎಚ್ಚರಿಕೆ ಸಂದೇಶಗಳು ಕೊಡ್ತಾ ಇದ್ದೇವೆ, ಸರಿನಾ? ಇದೆಲ್ಲ ಮಾಡ್ತಾ ಇರೋದು ವೇಷ ಹಾಕೊಂಡು ಮೋಸ ಮಾಡ್ತಾ ಇರುವಂತಹ ಈ ಸುಳ್ಳು ಜ್ಯೋತಿಷ್ಯರು, ಸುಳ್ಳು ವಾಸ್ತುದವರು, ಓಕೆನಾ?
ಹ್ಮ್.
ಸೊ ಹಾಗಾಗಿ ನೀವು ಈ ಕರ್ಮಗಳು ಅಂತ ತಿಳ್ಕೊಂಡು, ನಮ್ಮ ನಮ್ಮ ಹಣೆ ಬರ ಅಂತ ತಿಳ್ಕೊಂಡು ಮಕ್ಕಳನ್ನ ದೂಷಣೆ ಮಾಡೋದು ಅಲ್ಲ. ಜಾಗದ ಪವರ್ ಕೂಡ ಏರಿಯಾ ವಾಸ್ತು ಅನ್ನೋದು ನಾವು ಇದನ್ನ ಟಾರ್ಗೆಟ್ ಮಾಡ್ಬೇಕು.